ಬಂತು ಬಂತು ಮೂರನೇ ಬಲಿ ಬಂತು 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 ಮೂರನೇ ಬಲಿ ಬಂತು. ಇವನು ಇವನು ಹಿಂಗವನೇ. ಬಾವ್, ಯಾವನಿಂದ ಯಾವದಿಂದ ನೋಡೋ, ನನ್ನ ಮಾತು ಕೇಳುವ, ಇಲ್ಲಿಂದ ಹೊಲ್ಟೋಗೋ, ಇಲ್ಲ ಅಂದರೆ ಅನ್ಯಾಯವಾಗಿ ಸತ್ತತ್ಯ ನೀನು, ಅನ್ಯಾಯವಾಗಿ ಸತ್ತತ್ಯ. ಇಲ್ಲಿಂದ ಹೊಲ್ಟೋಗೋ, ಓಡೋಗೋ ಓಡೋಗೋ. ಈ ಮುದುಕನಾಕ ಹಿಂಗೆ ಹೇಳ್ತಾವನೆ? ಬಾವ್, ಯಾವೂರ್ನಿಂದ? ನೋಡ, ನನ್ನ ಮಾತು ಕೇಳುವ, ಅನ್ಯಾಯವಾಗಿ ಸತ್ತತ್ಯ, ಹೊಲ್ಟೋಗೋ ಹೊಲ್ಟೋಗೋ, ಮೂರನೇ ಬಲಿ ನೀನೇ, ಹೋಗು ಹೋಗು ಹೊಲ್ಟೋಗೋ. ನಾನು ಹೋಗು ಅಂತಾಳಲ್ಲ, ಇಲ್ಲೇ ಇರಂತವಳು. ಎಡ, ಇವಾಗ ಕಾಲ ಮಿಂಚಿಲ್ಲ, ಹೊಲ್ಟೋಗೋ ಹೊಲ್ಟೋಗೋ, ಹೋಗು ಹೋಗು, ಇಲ್ಲಿರ್ಬೇಡ ನೀನು, ಹೋಗು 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 ಹೋಗು, ಇಲ್ಲಿಂದ ಹೋಗು, ಇರಬೇಡ ಇರಬೇಡ, ಅನ್ಯಾಯವಾಗಿ ಸತ್ತತ್ಯಾ. ಈ ಹುಚ್ಚರ ನೀನು ಹಿಂಗೆ ಹೇಳ್ತಾನೆ? ನಾನು ಆವಾಗಿಂದ ಗಾಡಿ ಹುಡುಕ್ತಾ ಇದ್ದೀನಿ, ಗಾಡಿ ಇಲ್ಲೇ ನಿಲ್ಸಿದ್ನಲ್ಲ, ಎತ್ತೈತು ಗಾಡಿ. ಈ ಹುಚ್ಚರ ನೀನು ಎತ್ಕೊಂಡದ್ನ? ಯಪ್ಪ ಹುಚ್ಚಯಪ್ಪ ಬೆಲೆ ಬಾ, ಇಲ್ಲಿ ಗಾಡಿ ನಿಲ್ಸಿದ್ನಲ್ಲ ನಂದು ಎಲ್ಲ. ಅಷ್ಟೇ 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 ಅಷ್ಟೇ, ಈ ಜಾಗಕ್ಕೆ ಬರೋವರೆಗೂ ಅಷ್ಟೇ. ದಾರಿ ಹೋಗಕ್ಕೆ ದಾರಿ ಇಲ್ಲ, ಇಲ್ಲ ದಾರಿ ಹೋಗಕ್ಕೆ ದಾರಿ ಇಲ್ಲ, ಇಲ್ಲ ದಾರಿ ಇಲ್ಲ, ಹೋಗಕ್ಕೆ ದಾರಿ ಇಲ್ಲ, ಇಲ್ಲ ಹೋಗಕ್ಕೆ ದಾರಿ ಇಲ್ಲ, ಬರೋವರೆಗೂ ಅಷ್ಟೇ ದಾರಿ, ಹೋಗಕ್ಕೆ ದಾರಿ ಇಲ್ಲ. ಇವನೇನು ಹಿಂಗೆ ಹೇಳ್ತಾನೆ? ದಾರಿ ಇಲ್ಲ, ದಾರಿ ಇಲ್ಲ, ಹೋಗಕ್ಕೆ ದಾರಿ ಇಲ್ಲ, ಬರೋಕ್ಕಷ್ಟೇ ದಾರಿ, ದಾರಿ ಇಲ್ಲ, ದಾರಿ ಇಲ್ಲ. ಅಲ್ಲ, ಅವ್ರು ಹೇಳಿದ್ರಲ್ಲ ಕೂಲಿಯವರೆಲ್ಲ ಬರ್ತಾರೆ, ಕೆಲಸ ಮಾಡಿಸ್ಬೇಕು ಅಂತ. ಎತ್ತಿನಿಂದ ಎತ್ತು ನೋಡಿದ್ರೆ ಒಂದು ನರಪಿಲೆ ಕಾಣಿಸ್ತಾ ಇಲ್ಲ. ಈ ಮನೆ ಸುತ್ತೂ ಕಾಂಪೌಂಡ್ ಹಾಕೈತೆ, ತೋಟ ಎಲ್ಲ ಇವ್ರದೇ ಅಂತ ಹೇಳಿದ್ರ. ಅವಳು ರಮಾಮಣಿ ಎಲ್ಲಿ ಕರ್ಕೊಂಬಂದ್ಬಿಟ್ಟವಳೆ ನನ್ನನ್ನು? ಹಾಂ, ಈ ಮನೆ ಸುತ್ತೂ ಕಾಂಪೌಂಡ್ ಹಾಕೈತೆ, ಯಾರು ಇಲ್ಲ, ಎಲ್ಲಿ ಕೆಲಸ ಮಾಡೋಕೆ ಕೂಲಿಯರ್ ಬರ್ತಾರೆ? ಹಾಂ, ಅಯ್ಯೋ, ರಮಾಮಣಿ ಹತ್ರ ಫೋನ್ ನಂಬರ್ ಆದರೂ ಇಸ್ಕೊಬೇಕಾಗಿತ್ತು. ಬರೋವಾಗ ದಾರಿನೂ ಗುರ್ತು ಸಿಕ್ಕಿಲ್ಲ ನಂಗೆ. ನನಗೆ ಹೆಂಗೆ ಹೋಗೋದು? ಬಾ ಬಾ ಬಾಪ ಇಲ್ಲೇ ಬಾ. ನಿಂದು ಯಾವೂರು? ನೀನು ಎಲ್ಲಿ ಊಟ ತಿಂತೀಯಾ? ಹಾಂ, ಈ ಮನೆ ಐತಲ್ಲ ಸುತ್ತಿ ಇರೋದು ತೋಟ ಯಾರ್ದು? ತೋಟ ಇಲ್ಲ, ತೋಟ ಇಲ್ಲ, ತೋಟ ಇಲ್ಲ. ಹ್ಞೂ ಇಲ್ಲ, ತೋಟ ತೋಟ. ಹೆಂಗೆ ಹೋಗೋದು ಇಲ್ಲಿಂದ ಬೇರೆ ಊರ್ಕ? ದಾರಿ ಇಲ್ಲ, ದಾರಿ ಇಲ್ಲ, ಹ್ಞೂ ದಾರಿ ಇಲ್ಲ. ನೀನು ಊಟ ಎಲ್ಲ ಎಲ್ಲಿ ತಿಂತೀಯಾ? ಊಟ ಇಲ್ಲ, ಊಟ ಇಲ್ಲ. ಅಗೋ ಅಗೋ ಅಗೋ, ನನ್ನ ಮಗಳು ಅಲ್ಲವಳೆ ಅಲ್ಲವಳೆ, ಅಗೋ ನನ್ನ ಮಗಳು, ಹ್ಞೂ ನನ್ನ ಮಗಳು ಅಲ್ಲವಳೆ, ಅಗೋ ಅಗೋ ಅಗೋ, ಹ್ಞೂ ಬಂದ್ಲು ನನ್ನ ಮಗಳು, ಹೋಗಿಲ್ಲ ನನ್ನ ಮಗಳು, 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 ಬಲಿ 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 ಬಲಿ. ಮಗಳೇ, ನಾನು ಬರ್ತಾ ಇದ್ದೀನಿ ಮಗಳೇ, ನಾನು ಬರ್ತಾ ಇದ್ದೀನಿ ಮಗಳೇ. ಬಂದ್ಲು ನನ್ನ ಮಗಳು, ಹೋಗಿಲ್ಲ ನನ್ನ ಮಗಳು, ಬಂದ್ಲು ಹೋಗಿಲ್ಲ, ಬಂದ್ಲು ನನ್ನ ಮಗಳು, ಹೋಗಿಲ್ಲ. ಅಯ್ಯೋ ಭಗವಂತ, ಏನು ನಡೀತಾ ಇದೆ ಇಲ್ಲಿ? ಕನ್ಸಿಗಿನ್ಸನಂಕ ಕನ್ಸೇನ ಬಿತ್ತ? ಇವಳೇನ ಬೇಕಾಗಿ ಏನೋ ಅಂತಂದು ನಾನು ಇಲ್ಲಿ ಬಿಟ್ಬಿಟ್ಟೋದ್ಲಾ? ಈ ತಾತನ್ಯಾರು? ಈ ತಾತನ ಮಗಳೇನು ಇಲ್ಲಿಗೆ ಬಂದು ಸತ್ತೋದ್ಲಾ? ಅದಕ್ಕೇನೋ ಈ ತಾತನ ಹುಚ್ಚನಾತ ಏನಂತ ನಂಗೆ ತಿಳಿತಾನೆ ಇಲ್ಲಲ್ಲ. ಒಳ್ಳೆ ಕೆಲಸ ಆಗೋಯ್ತಲ್ಲ, ಏನು ಮಾಡೋದು?
ನಂಗೇನು ದಿಕ್ಕೇ ತೋರಿಸ್ತಾ ಇಲ್ಲ. ಒಬ್ಬರು ಕೂಲಿಯವರಿಲ್ಲ. ಕೂಲಿಯವರು ಬರ್ತಾರ ನೋಡ್ಕ ಅಂತ ಹೇಳ್ಬಿಟ್ಟು ಅವ್ರು ಹೋದ್ರು. ಒಬ್ಬರು ಕೂಲಿಗೆ ಬರೋಂಗೆ ಕಾಣ್ತಾ ಇಲ್ಲ. ಇಲ್ಲ ಅಷ್ಟೇ ಹಸಿರು ಕಾಣಿಸ್ತಾ ಇದೆ, ತೆಂಗಿನ ಮರದ ಮನೆ ಸಿಕ್ತು. ತಿರ್ಗಿ ಎಲ್ಲಿಂದ ಎಲ್ಲಕ್ಕೆ ನೋಡಿದ್ರು ಬೈಲೆ, ಎಲ್ಲೂ ದಾರಿನೂ ಇಲ್ಲ. ಅಯ್ಯೋ, ನಮ್ಮ ಯಜಮಾನ್ರು ನನ್ನ ಮಕ್ಕಳು ಯಾಕೋ ಬರ್ತಾವ್ರಲ್ಲ, ನಾನು ಎಲ್ಲಿ ಬಂದು ಸಿಕ್ಕಾಕಣೆ ಭಗವಂತ? ಇದೇನು ಕನಸ? ಈ ಮುದುಕನಿಂದೇನೆ ಹೋದ್ರೆ ಯಾವ್ದನ ಊರು ಸಿಕ್ಬೋದಾ? ತಡಿ, ಮುದುಕನಿಂದೇನೆ ಹೋಗೋಣ, ಯಾವ್ದನ ಊರು ಸಿಕ್ಬೋದು. ಇಲ್ಲ, ಇವತ್ತು ಬಂದಿದ್ದೀನಲ್ಲ ನಾನು, ಅದಕ್ಕೆ ಕೆಲಸದವ್ರು ಯಾರು ಬಂದಂಗಿಲ್ಲ. ನಾಳೆ ನೋಡೋಣ ತಡಿ, ಯಾರನ್ನ ಕೆಲಸದವ್ರು ಬರ್ಬೋದು. ಅವ್ರೇನು ಸುಮ್ಮ ಸುಮ್ಮನೆ ಹೇಳ್ತಾರಾ? ಯಾರನ್ನ ಕೆಲಸದವ್ರು ಬಂದೇ ಬರ್ತಾರೆ. ಈ ಮುದುಕ ನಿಂಗೆ ಎಲ್ಲ ಹೋಗಿತ್ತು, ಎತ್ತಲ್ಟೋಗ್ಬಿಟ್ನು. ಬರ್ತಾರೆ ಹೇಳು ಕೆಲಸದವ್ರು. ಇಲ್ಲೇ ಎಲ್ಲೋ ಅಕ್ಕಪಕ್ಕ ಹಳ್ಳಿಗಳಿರ್ತವೆ, ಬರ್ತಾರೆ ಕೆಲಸದವ್ರು. ಹೋಗ್ಲಿ, ಊಟ ಆದ್ರೂ ತಿನ್ನೋಣ ತಡಿ, ಅಲ್ಲಿಗೆ ಬಂದಲ್ಲ. ಊಟ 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 ಹ್ಮ್ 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 ಊಟ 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 ಹ್ಮ್ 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 ಹ್ಮ್. ಇವಾಗ ತಾನೇ ಅಡುಗೆ ಮಾಡಿಕೊಂಡಿದ್ದೀನಿ, ಅದನ್ನೆಲ್ಲ ಬಂದು ತಿನ್ನಕ್ಬಿಟ್ಟವನಲ್ಲ. ಏಯ್ ಏ ಹುಚ್ಚ, ಯಾಕೋ ಇಲ್ಲಿ ಬಂದು ಊಟ ತಿಂತಾರದು ನೀನು? ಹ್ಮ್ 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 ಹ್ಮ್. ನಾನೆಲ್ಲೋ ಈ ಮುದುಕನು ಎಲ್ಲೋ ಹಳ್ಳಿಗಳ ಕಡೆ ಹೋಗ್ತಾನೆ, ಇವನಿಂದ ನಾನು ಹೋಗೋಣ ಅನ್ಕೊಂಡು ಇವನೇನು ಇಲ್ಲೇ ತಿಕ್ಕಣೆ ಹಾಕಂಗವನೆ. ಊಟ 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 ಊಟ. ಏಯ್, ನನ್ಕಂತ ಮಾಡ್ಕೊಂಡಿದ್ದು ಊಟ ನೀನಾಗಿ ತಿಂದಿರೋದು? ತಿನ್ನು ತಿನ್ನು ಬಾ, ತಿನ್ನು ತಿನ್ನು. ಈ ಹುಚ್ಚಿನಾಗ ಹಿಂಗಾಡ್ತಾವನೆ. ಅಯ್ಯೋ ಭಗವಂತ, ಅದು ತೀರ ತಿಂದು ಇಲ್ಲ ಎಂಜಲ್ ಮಾಡಿ ಬಿಟ್ಬಿಟ್ಟ. ನಿದ್ದೆನೂ ಹೋಗ್ತಾವನೆ. ಹಂಗಾದ್ರೆ ಇವನು ಎಲ್ಲೂ ಹೋಗಲ್ಲ, ಇಲ್ಲೇ ಇರ್ತಾನೆ. ಹಾಂ, ಅಯ್ಯೋ ಭಗವಂತ, ನಾನೇನಪ್ಪ ಮಾಡಲಿ? ಯಾರೂ ಇಲ್ಲ, ಏನೂ ಇಲ್ಲ, ಏನು ಮಾಡೋದು? ಅಯ್ಯೋ, ಯಾರನ್ನು ಒತ್ತಿದ್ದು? ಯಾರೂ ಇಲ್ಲ. ಯಾರು ಒತ್ತಿದ್ದು? ಏ, ಯಾರು ಕತ್ತಿಸ್ತಾ ಇರೋದು? ಬಿಡು ನನ್ನ, ಬಿಡು ನನ್ನ. ಯಾರು? ಏ ಬಿಡು ನನ್ನನ್ನು, ಬಿಡು ನನ್ನನ್ನು. ಯಾಕೆ ಕತ್ತಿಸ್ತಾ ಇರೋದು? ಬಿಡು ನನ್ನನ್ನು, ಬಿಡು ನನ್ನನ್ನು. ಏ ಬಿಡೋ, ಏ ಬಿಡೋ ನನ್ನನ್ನು, ಬಿಡೋ ನನ್ನನ್ನು, ಬಿಡೋ ನನ್ನನ್ನು. ನನ್ನೇ ಕತ್ತಿಸ್ತೀಯ? ಯಾರೋ ನೀನು? ಬಿಡೋ ನನ್ನನ್ನು, ಬಿಡೋ ನನ್ನನ್ನು, ಬಿಡೋ ನನ್ನನ್ನು. ಅಮ್ಮ, ಇದೇ ನನ್ನ ಭ್ರಮೆನಾ? ಏನಾಯ್ತು ನಂಗೆ? ಯಾರೂ ಇಲ್ಲ ಇಲ್ಲಿ, ಆದರೂ ನನ್ನ ಕತ್ತೆ ಕಿಸ್ತಾವ್ರೆ. ಆಚೆ ಹತ್ರ ಹೋಗಿ ನೋಡ್ತೀನಿ ತಡಿ, ಯಾರೇನೋ ಅವರೇನೋ. ಅಯ್ಯೋ, ಎಲ್ಲೂ ಮನುಷ್ಯ ಓಡಾಡೋ ದಾರಿನೇ ಕಾಣಿಸ್ತಾ ಇಲ್ಲಲ್ಲ. ಹಾಂ, ಬರೀ ಬೆಟ್ಟ ಗುಟ್ಟ ಕಾಣಿಸ್ತೈತೆ. ಅಣ್ಣ, ಅಕ್ಕೋ, ಅಣ್ಣ, ಅಕ್ಕ, ಅಣ್ಣ. ಅಯ್ಯಪ್ಪ, ಅದೊಂದು ಕನಸ? ಅಯ್ಯೋ, ನನ್ನ ಜೀವನ ನಾನೇ ಹಾಳು ಮಾಡ್ಕೊಂಬಿಟ್ನಲ್ಲ. ಲೇ ಚಿಕ್ಕೋನೆ, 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 ಅಂಬುಜತ್ತೆ, ಗುಂಡತ್ತೆ, ಸ್ನೇಹ, ಚೈತನ್ಯ, ಸ್ನೇಹ, ನಾನು ಎಲ್ಲಿಗೆ ಹೋಗ್ಲಿ, ಏನು ಮಾಡಲಿ? ನನ್ನ ಕೈಲಿರೋಕೆ ಆಟ ಇಲ್ಲ. ನಮ್ಮ ಮನೆಯವ್ರು ಬೇಕು ನಂಗೆ. ಎಂಥ ಜಾಗದಾಗ ಬಂದು ಸಿಕ್ಕಾಕೊಂಬಿಟ್ನೆ? ಯಾರು ಮನುಷ್ಯರನ್ನೋರೇ ಇಲ್ಲಲ್ಲ. ಯಾವ ಊರಿದು, ಯಾವ ದೇಶ ಇದು? ಒಂದು ಪ್ರಾಣಿ ಪಕ್ಷಿ ಕೂಡ ಇಲ್ಲಲ್ಲ. ಎಲ್ಲಿ ಬಂದು ಸಿಕ್ಕಾಕೊಂಬಿಟ್ಟೆ ನಾನು?
ಅಮ್ಮ ಅಮ್ಮ, ನಾನು ಬಂದು ಕರ್ಕೊಂಡು ಹೋಗಮ್ಮ. ನಾನು ಇನ್ಮೇಲೆ ನೀವೆಲ್ಲ ಹೇಳ್ದಂಗೆ ಕೇಳ್ತೀನಮ್ಮ, ನಂಗೆ ಇಲ್ಲಿರೋಕ್ಕಾಗ್ತಾ ಇಲ್ಲ. ನನಗೆ ಕರ್ಕೊಂಡು ಹೋಗಮ್ಮ. ನನ್ನ ಮಕ್ಕಳು ಬೇಕು, ನನ್ನ ಗಂಡ ಬೇಕಮ್ಮ. ಚಿಕ್ಕೋನೆ ಚಿಕ್ಕೋನೆ, ನಾನು ಕರ್ಕೊಂಡು ಹೋಗೋ ಚಿಕ್ಕೋನೆ. ಆ ಶಂಕರ, ರಾಮು, ಸಾವಿತ್ರಿ, ಎಲ್ಲಿ ಬಂದಿದ್ದೀನಿ ನಾನು? ನನಗೆ ತಿಳಿತಾ ಇಲ್ಲ. ಎಲ್ಲಿಂದ ಎಲ್ಲಿಗೆ ನೋಡಿದ್ರು ಬರೀ ಕಾಡೇ ಆಗಲ್ಲ. ಏನಪ್ಪ ದೇವ್ರೆ ಮಾಡೋದು ನಾನು? ಎಲ್ಲ ಹೇಳ್ತಾ ಇದ್ರು ನೀನು ತೊಡ್ಕೊಂಡಿದ್ದ ಅಳ್ದಕ್ಕೆ ನೀನೇ ಬಿದ್ದಿದ್ಯಾ ಅಂತ. ಹಾಗೆ ಮಾಡಿದ್ದೀನಿ ನಾನು. ಅಯ್ಯೋ ದೇವ್ರೇ. ಹೋಗಕ್ಕೆ ದಾರಿ ಇಲ್ಲ, ಬರಕ್ ದಾರಿ, ಹೋಗಕ್ ದಾರಿ ಇಲ್ಲ, ಬರಕ್ ದಾರಿ. ಈ ಹುಚ್ಚನೇ ನಂಗೆ ದಾರಿ ತೋರಿಸ್ಬೇಕು ಇವಾಗ. ಹುಚ್ಚಪ್ಪ ಹುಚ್ಚಪ್ಪ, ನಿನ್ಗೆ 1 ಲಕ್ಷ ರೂಪಾಯಿ ಕೊಡ್ತೀನಿ ಹುಚ್ಚಪ್ಪ, ನನಗೆ ಊರಿಗೆ ಹೋಗೋ ದಾರಿ ತೋರಿಸ್ಬಿಡು. ಯಾವುದಾದ್ರೂ ಹಳ್ಳಿಗೆ ಹೋಗೋ ದಾರಿ ತೋರಿಸ್ಬಿಡು. ನಾನು ಅಲ್ಲಿಂದ ಅಲ್ಲಿಗೆ ನಮ್ಮೂರಿಗೆ ಹೊರಟೋಗ್ತೀನಿ ಹುಚ್ಚಪ್ಪ. ನಿನ್ ಕಾಲ್ಗನ ಬೀಳ್ತೀನಿ ಹುಚ್ಚಪ್ಪ, ನಿನ್ನ ಕೈ ಮುಗಿದು ಕೇಳ್ಕೊಂತೀನಿ. ನಾನು ನಮ್ಮೂರಿಗೆ ಸೇರಂಗೆ ಮಾಡು ಹುಚ್ಚಪ್ಪ, ನಿನಗೆ 1 ಲಕ್ಷ ರೂಪಾಯಿ ಕೊಡ್ತೀನಿ ದುಡ್ಡು. ಬರಕ್ಕೆ ದಾರಿ ಹೋಗಕ್ಕೆ ದಾರಿ ಇಲ್ಲ, ಬರಕ್ಕೆ ದಾರಿ ಹೋಗಕ್ಕೆ ದಾರಿ ಇಲ್ಲ. ಹಾಗೆಲ್ಲ ಹೇಳ್ಬೇಡಪ್ಪ, ನಂಗೆ ದಿಗ್ಲಾತೈತೆ. ನಿಂಗೆ ಬೇಕಾದ್ರೆ 2 ಲಕ್ಷ ರೂಪಾಯಿ ಕೊಡ್ತೀನಿ, ನಮ್ಮ ಮಾವನ ಕೇಳಿ ಈಸ್ಕೊಡ್ತೀನಿ. ನಮ್ಮದು ದೊಡ್ಡದು ಸಂಸಾರ, ನಮಗೆ ತುಂಬಿದ ಕುಟುಂಬ. ನಮ್ಮ ಮನೆಗೆ ನಾವು 13 ಜನ ಇದ್ದೀರಿ. ನಾನು ನಮ್ಮ ಮನೆಗೆ ಸೇರಿಸ್ಬಿಡಪ್ಪ, ನಿನ್ನ ಕಾಲಿಗೆ ಬೀಳ್ತೀನಪ್ಪ. ನಿಂಗೆ ಬೇಕಾದ್ರೆ ಎಷ್ಟು ಬೇಕೋ ಅಷ್ಟು ದುಡ್ಡು ಇಸ್ಕೊಡ್ತೀನಿ ನಮ್ಮ ಮಾವನ ಹತ್ರ. ಬಲಿ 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 ಬಲಿ. ಬರಕ್ ದಾರಿ ಹೋಗಕ್ ದಾರಿ. ಅಪ್ಪ ಅಪ್ಪ ಅಪ್ಪ, ನನ್ನ ಮಗಳು ನನ್ನ ಮಗಳು ನನ್ನ ಮಗಳು ನನ್ನ ಮಗಳು. ಹೇಳೋದು ಹುಚ್ಚಿನ ಏನು ಹೇಳ್ತಾನೋ ಒಂದು ಅರ್ಥ ಆಗ್ತಾ ಇಲ್ಲ. ನಾನು ಹೇಳೋದು ಅವ್ನಿಗೆ ಅರ್ಥ ಆಗ್ತಾ ಇಲ್ಲ, ಅವ್ನು ಹೇಳೋದು ನಂಗೆ ಅರ್ಥ ಆಗ್ತಾ ಇಲ್ಲ. ಏನಪ್ಪ ಮಾಡೋದು ಭಗವಂತ? ಇಲ್ಲ, ಈ ಸತಿ ಆ ಕಾವಿ ಬಟ್ಟೆಗಳು ಹಾಕೊಂಡಿರೋನು ಆ ಗುಂಡನ್ ಬರ್ತಾನಲ್ಲ, ಅವ್ರ ಜೊತೆ ಊರ್ಗೆ ಹೊರಟ್ಬಿಡ್ಬೇಕು ನಾನು, ಇಲ್ಲಿರಲ್ಲ. ಬರಕ್ ದಾರಿ ಹೋಗಕ್ ದಾರಿ ಇಲ್ಲ, ಬರಕ್ ದಾರಿ. ಬಾ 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 ಬಾ.
ಮೌ, ಇಲ್ಲೇನು ಮಾಡ್ತಾ ಇದೀಯಮ್ಮ?
ಅಣ್ಣ ಬಂದಣ್ಣ.
ಏನಮ್ಮ, ಇಲ್ಲೆಲ್ಲ ಬರಬಾರ್ದಮ್ಮ, ಇಲ್ಲಿ ಯಾಕಮ್ಮ ಬಂದಿದ್ಯಾ?
ಅಣ್ಣ ಅಣ್ಣ, ನಿನ್ನ ಕೈ ಮುಗಿದು ಕೇಳ್ಕೊಂತೀನಣ್ಣ, ನಾನು ಇಲ್ಲಿಂದ ಕರ್ಕೊಂಡೋಗಿ ನಮ್ಮೂರ್ಗೆ ಬಿಟ್ಬಿಡೋಣ. ನೀನು ಎಷ್ಟು ದುಡ್ಡು ಕೇಳಿದ್ರೆ ಅಷ್ಟು ದುಡ್ಡು ಕೊಡ್ತೀನಣ್ಣ. ನಮ್ಮ ಮಾವನು ಕೋಟ್ಯಾಧೀಶ್ವರಣ್ಣ, ನಮ್ಮದು ದೊಡ್ಡ ಸಂಸಾರ ಅಣ್ಣ. ಏನೋ ಹಿಂಗೆ ನಮ್ಮ ಯಜಮಾನ್ರ ಮೇಲೆ ಜಗಳ ಮಾಡ್ಕೊಂಡು ಬಂದ್ಬಿಟ್ನಣ್ಣ ಮನೆ ಬಿಟ್ಟು. ಅಣ್ಣ, ನನ್ನ ಕೈಲಿ ಇಲ್ಲಿರೋಕ್ಕಾಗ್ತಾ ಇಲ್ಲ, ಜನ ಅನ್ನೋದೇ ಇಲ್ಲಲ್ಲಣ್ಣ ಇಲ್ಲೇ. ಹೆಂಗಣ್ಣ ಇರೋದು ನಾನು?
ಭಯ ಪಡಬೇಡಮ್ಮ, ಇವತ್ತು ಯಾರು ಕೆಲಸದವ್ರು ಬಂದಿಲ್ಲ. ಕೆಲಸದವ್ರು ಬರ್ತಾರೆ ಬರ್ತಾರೆ, ನಾಳೆಯಿಂದ ಇಲ್ಲಿ ಕೆಲಸದವ್ರು ಬರ್ತಾರೆ, ಭಯ ಪಡಬೇಡ ಆಯ್ತಾ? ಇಲ್ಲೇ ಕೆಲಸ ಮಾಡ್ಕೊಂಡಿರು, ನಡಿ.
ಅಣ್ಣ, ಇಲ್ಲಿ ಜನನೇ ಓಡಾಡ್ತಾ ಇಲ್ಲಣ್ಣ. ಜನ ಓಡಾಡಿರೋ ಗುರುತುಗಳನ್ನ ಕಾಣಿಸ್ತಾ ಇಲ್ಲಲ್ಲಣ್ಣ. ಒಂದು ಪಕ್ಷಿ ಇಲ್ಲ, ಒಂದು ಪ್ರಾಣಿ ಇಲ್ಲ. ಅಣ್ಣ, ನೀವು ಯಾರಂತ ಹೇಳೋಣ, ನಾನು ನಮ್ಮೂರು ಕರ್ಕೊಂಡೋಗಿ ಬಿಟ್ಬಿಡೋಣ. ನಿಮ್ಗೆ ಎಷ್ಟು ದುಡ್ಡು ಬೇಕಾದ್ರೂ ಕೊಡ್ತೀರಣ್ಣ. ಯಾರಣ್ಣ ನೀವು?
ಅಯ್ಯೋ, ಇದ್ರೊಳಗೆ ಚೆನ್ನಾಗಿ ಹೇಳ್ತೀಯಲ್ಲಮ್ಮ, ನಾವು ನಿನ್ನಂಗೆ ಮನುಷ್ಯರು. ಬರ್ತಾರಮ್ಮ ನಾಳೆಯಿಂದ ಕೆಲಸಕ್ಕೆ. ಹ್ಞೂ, ನಡಿಯಮ್ಮ ಮನೆ ಕೈ, ಇಲ್ಲೆಲ್ಲ ಬರ್ಕೂಡ್ದು.
ಅಣ್ಣ, ನಾನು ಹೇಳಿದ್ನಲ್ಲ, ನಿಮ್ಗೆ ಎಷ್ಟು ದುಡ್ಡು ಬೇಕಾದ್ರೆ ಈಸ್ಕೊಡ್ತೀನಣ್ಣ.
ನಡಿಯಮ್ಮ ನೀನು ಸುಮ್ಮನೆ. ಏಯ್, ಕರ್ಕೊಂಡು ನಡಿಯ ಇವನ್ನ, ಕರ್ಕೊಂಡು ನಡಿಯೇ.
ಬಲಿ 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 ಬಲಿ.
ಶು, ಮಾತಾಡ್ಕೊಡ್ದು ನಡಿ, ಕರ್ಕೊಂಡು ನಡಿ. ನೋಡಿ, ಹುಚ್ಚು ನಿನ್ನ ಜೊತೆಗಿರ್ತಾನೆ, ಏನು ಭಯ ಪಡಬೇಡ.
ಅಣ್ಣ, ನಾನು ಹೇಳೋದು ಅವ್ನು ಕರ್ತಾ ಇಲ್ಲ, ಅವ್ನು ಹೇಳೋದು ನಂಗೆ ಕರ್ತಾ ಇಲ್ಲ ಅಣ್ಣ. ನಿಮ್ಮ ಕಾಲು ಕಣ ಬೀಳ್ತೀನಣ್ಣ, ನನ್ನ ನಮ್ಮೂರು ಕರ್ಕೊಂಡೋಗಿ ಬಿಟ್ಬಿಡೋಣ.
ಮಾವು ಬಂದಿರೋದು ಇವತ್ತು. ಏನಮ್ಮ ಇವತ್ತು ಹಿಂಗಾಡ್ತಾ ಇದೀಯ ನೀನು ಫಸ್ಟ್ನೇ ದಿವಸನೇ? ನಾಳೆಯಿಂದ ಕೆಲಸದವ್ರು ಬರ್ತಾರೆ, ನಡಿಯಮ್ಮ. ತೋಟ ನೋಡ್ಕೊಂಬ ಅಂತಂದ್ರೆ ಏನು ಈ ಆಟ ಆಡ್ತಾ ಇದೀಯ ನೀನು? ಏನೋ ಹೊಸ್ತಲ್ಲ, ಏನು ಮಾಡ್ತಾವಳೆ ನೋಡೋಣ ಅಂತ ನಾನು ಬಂದ್ರೆ ಇಲ್ಲಿ ಬಂದು ನಿಂತ್ಕೊಂಡಿದ್ಯಲ್ಲ. ನಡಿಯಮ್ಮ, ನಡಿಯಮ್ಮ.
ಇಲ್ಲಣ್ಣ, ನಾನು ಹೋಗ್ಬೇಕು, ನಾನು ಬರಲ್ಲ ಇನ್ನ ಮನೆಗ.
ನಡಿಯಮ್ಮ ಅಂದ್ರೆ ಕೇಳಬೇಕು, ನಡಿ.
ಇಲ್ಲಣ್ಣ, ನಾನು ಓದ್ತೀನಣ್ಣ.
ಏಯ್, ನಡಿ ಅಂದ್ರೆ ನಡಿಬೇಕು.
ಬಾಬಾ ಬಾಬಾ, ಬರಕ್ ದಾರಿ ಹೋಗಕ್ ದಾರಿ ಇಲ್ಲ, ಬರಕ್ ದಾರಿ ಹೋಗಕ್ ದಾರಿ ಇಲ್ಲ. ಮುಂದುವರಿಯುವುದು.